ಸನ್ಮಾನ್ಯ ಅಧ್ಯಕ್ಷರೇ, ಇದು ಕಾನೂನು ಪ್ರಕಾರನೂ ಇಲ್ಲಿಗಲ್ಲು. ಈಗ ತಾವೇನಾದರೂ ಒಂದು ಹೇಳಿಕೆ ಕೊಟ್ರೆ, ಇಲ್ಲಿ ವಿಧಾನಸಭೆ ಒಳಗಡೆ ಕೊಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ, ನಾವು ಅದನ್ನ ತಿರುಚಿ ಅದನ್ನ ತಿರುಚಿಬಿಟ್ಟು ಖಾದರ್ ಅವರು ಹಿಂಗ್ ಬೈದ್ರು ಯಾರನ್ನೋ ಅಂತ ಹೇಳ್ಬಿಟ್ಟು ನಾವು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಅದು ನಿಮ್ಮ ವೈಯಕ್ತಿಕ ಹಕ್ಕಿಗೆ ಚ್ಯುತಿ ತರಾಗಲ್ಲ ಅದು. ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಅದು ಸರಿಯಾಗಿ ಅವ್ರ ಫೋಟೋನೂ ಹಾಕಿಲ್ಲ, ಅವರು ಮಹಾತ್ಮ ಗಾಂಧೀಜಿ ತರ ಫೋಟೋನೂ ಹಾಕಿಲ್ಲ. ಹಾ, ಗಾಂಧಿ ಬಗ್ಗೆ ಬಹಳ ಮಾತಾಡ್ತಾರೆ. ಇಲ್ಲಿ ಗಾಂಧೀಜಿ ಹೇಳ್ದೇ ಇರೋದು, ಗಾಂಧೀಜಿ ಇದ್ದಾಗ ಈ ನರೇಗಾ ಇತ್ತ? ಗಾಂಧೀಜಿ ಬಂದ್ಬಿಟ್ಟು ಈ ಪದಗಳನ್ನೆಲ್ಲ ಏನು ಹತ್ತು ಪದಗಳು ಕೊಟ್ಟಿದ್ದಾರೆ, ಏನೇನೋ ನರೇಗಾದ ಬಗ್ಗೆ, ಆ ಅಯ್ಯೋ ಗಾಂಧೀಜಿ ನಿಮ್ಮ ಹೆಸರನ್ನು ತೆಗೆದು ಹಾಕಿ ಈ ತರದೆಲ್ಲ. ಗಾಂಧೀಜಿ ಎಂದಾದ್ರೂ ನನ್ನ ಹೆಸರು ಹಾಕುವಂತ ಜನ್ಮದಲ್ಲಿ ಯಾರಿಗಾದ್ರೂ ಹೇಳಿದ್ರ? ಎಂದಾದ್ರೂ ಒಂದು ದಿನ ಗಾಂಧೀಜಿ ನನ್ನ ಹೆಸರನ್ನ ನನ್ನ ಹೆಸರನ್ನ ನೀವಿಡಿ ಅಂತ ಎಲ್ಲಾದ್ರೂ ಹೇಳಿದ್ರ? ಯಾವತ್ತೂ ಹೇಳೇ ಇಲ್ಲ ಗಾಂಧೀಜಿ ಹೆಸರು. ಅವ್ರು ಹೇಳಿದ್ರು, ಗಾ ಕೊನೆಯಲ್ಲಿ ಹೇಳಿದ್ರು, ಕಾಂಗ್ರೆಸ್ ಮುಂದೆ ಏನೇನು ಸ್ವಾತಂತ್ರ್ಯಕ್ಕೋಸ್ಕರ ನಾವು ಕಾಂಗ್ರೆಸ್ ಅನ್ನ ನಿರ್ಮಾಣ ಮಾಡಿದ್ರಿ, ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿದೆ, ಈ ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡಿ ಅಂದ್ರು. ಮಾಡ್ಲಿಲ್ಲ ಅವಾಗ. ಯಾಕಂದ್ರೆ ಕಾಂಗ್ರೆಸ್ ಇದ್ರೇನೆ ಓಟ್ ಬರೋದು ಅಂತ ನೆಹರು ಅವರಿಗೆ ಅನ್ಸಿತ್ತು, ಅದಕ್ಕೋಸ್ಕರ ಮಾಡ್ಲಿಲ್ಲ. ಅದು ಅವರ ಹಣೆ ಬರ, ಮಾಡ್ಬೇಕಾಯ್ತು, ಮಾಡ್ಲಿಲ್ಲ. ಇಲ್ಲಿ ಗಾಂಧೀಜಿ ಹೇಳ್ದೇ ಇರೋ ಪದಗಳನ್ನೆಲ್ಲ ಹೇಳೋದು ಕಾನೂನು ಉಲ್ಲಂಘನೆ ಅಲ್ಲ, ಸ್ಪಷ್ಟ. ಅದು ಸರ್ಕಾರದಿಂದ ಕೊಟ್ಟಿರೋದು ಇದು. ಮಹಾತ್ಮ ಗಾಂಧೀಜಿ ಒಂಥರ ಅಗೌರವ ಮಾಡ್ದಂಗೆ, ದ್ರೋಹ ಬಗ್ದಂಗಲ್ವಾ ಇದು?
ಆಯ್ತು, ಓಕೆ.
ತಪ್ಪಲ್ವಾ ಇದು? ಈ ಅಡ್ವರ್ಟೈಸ್ಮೆಂಟ್ ಕೊಡೋದ್ರಿಂದ ಇದು ಯಾರ ದುಡ್ಡಲ್ಲಿ ಕೊಡ್ತಾ ಇದ್ದಾರೆ? ಇದು ಜನಗಳ ತೆರಿಗೆ ಹಣ. ಜನಗಳು ಹೇಳಿದ್ರೆ ಎಂದ್ರೆ ಯಾರನ್ನ ಬಂದ್ಬಿಟ್ಟು ಇವ್ರಿಗೆ ಹೇಳಿದ್ರ ಪ್ರಿಯಾಂಕಾ ಅವ್ರಿಗೆ ಇದೊಂದು ಕೊಡಿ ಸರ್ ನಾವು ಅಂತ ಹೇಳಿದ್ರ? ಇಲ್ಲ. ಇವ್ರ ತೆವಲ್ಗೋಸ್ಕರ ಕೊಟ್ಕೊಂಡಿರೋದು, ಇವರ ತೆವಲುಗಳಿಗೋಸ್ಕರ ಕೊಟ್ಕೊಂಡಿರೋದು ಇದು.
ನೀವು ಕೇಳಿ ಕೊಡ್ತೀರಲ್ಲ,
ಇವ್ರ ರಾಜಕೀಯ. ನಮ್ಮ ಸುಪ್ರೀಂ ಕೋರ್ಟ್ ಆರ್ಡರ್, ಸುಪ್ರೀಂ ಕೋರ್ಟ್ ಆದೇಶ ಇದೆ.
ನಿಮ್ಮ ಆಡ್ಗಳೆಲ್ಲ ಕೇಳಿ ಕೊಡ್ತೀರಾ?
ಯಾರು? ಗೊಗೊಯ್ ಅವರು ಅಲ್ಲ, ಶ್ರೀ ರಂಜನ್ ಗೊಗೊಯ್ ಅವರು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಇದ್ರ ಬಗ್ಗೆನೆ ಒಂದು ಸರ್ಕಾರ ಕಂಪ್ಲೇಂಟ್ ಮಾಡಿದಾಗ ಅದರಲ್ಲಿ ಕ್ಲಿಯರ್ ಆಗಿದೆ, advertisement material should should be subject and not directed at the promoting the political interest of the ruling party ಅಂತ ಇದೆ. ರೂಲಿಂಗ್ ಪಾರ್ಟಿ ಅಂತ ಇದೆ. ಇದರಲ್ಲಿ ಪೂರ್ತಿ ಕ್ಲಿಯರ್ ಆಗಿದೆ. ಮತ್ತೆ ಅವ್ರು ಯಾರ್ಯಾರು ಕೊಡ್ಬೇಕು ಅಂತಾನೆ ಇದ್ದಾರೆ. ಏನಾದ್ರೂ ನೀವು ಡೆವಲಪ್ಮೆಂಟ್ ವರ್ಕ್ ಮಾಡ್ಬೇಕಾದ್ರೆ ಕೊಡಿ, ಕಂಪ್ಲೀಟ್ ಆಗಿದ್ರೆ ಕೊಡಿ, ಯಾರಾದ್ರೂ ಆ ತೀರ್ಕೊಂಡಾದಾಗ ಅವ್ರು ಕೊಡ್ಬೋದು, ಬರ್ತ್ಡೇ ಮಾಡಿದಾಗ ಅವ್ರು ಕೊಡ್ಬೋದು, ಸರ್ಕಾರದಲ್ಲಿ ಇರುವಂತದ್ದು ಕ್ಲಿಯರ್ ಆಗಿದೆ, ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇವರು ಅದನ್ನೆಲ್ಲ ಬಿಟ್ಬಿಟ್ಟು ಇವತ್ತು ಹಣ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ದಾರೆ. ಒಂದೊಂದು ಪತ್ರಿಕೆಗೆ ನನ್ಗೆ ಗೊತ್ತಿಲ್ಲ ಎಷ್ಟೆಷ್ಟು, ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಆಗ್ಬೋದ ಒಂದೊಂದು ಪತ್ರಿಕೆಗೆ. ಎಷ್ಟು ಕೊಟ್ಟಿದಾರೋ ಗೊತ್ತಿಲ್ಲ, ಇವ್ರು ಅಗ್ರಿಮೆಂಟ್ ಏನ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ.
ಆದ್ರೆ ಇವತ್ತು ಸರ್ಕಾರದಲ್ಲಿ ಮೊನ್ನೆನೋ ಕಾಂಗ್ರೆಸ್ ಮೀಟಿಂಗ್ ಆಯ್ತು, ಅದ್ರಲ್ಲಿ ಹೇಳಿದ್ದಾರೆ ಹಣ ಕೊಡಿ ಹಣ. ನಾನು ಪತ್ರಿಕೆ ನೋಡಿದೆ ಬೆಳಗ್ಗೆ, ಹಣ ಕೊಡಿ ಹಣ ಕೊಡಿ, ಎರಡು ಕೋಟಿ ಕೊಡಿ, ಐವತ್ತು ಕೋಟಿ, ಇಪ್ಪತ್ತು ಕೋಟಿ ಇದೇ ಕೇಳಿದ್ದಾರೆ ಎಂ ಎಲ್ ಎಗಳೆಲ್ಲ. ನಮ್ಮ ಕೆಲವರೆಲ್ಲರೂ ಕೂಡ ಈ ಮೆಡಿಕಲ್ ಬಿಲ್ಗೆ ಕೊಡಕ್ಕೆ ಸರ್ಕಾರದ ಕೈಲಿ ಆಗ್ತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಯ್ತಾ ಇರುವಂತ ರೋಗಿಗಳಿಗೆ ಬಂದು ಕ್ಯೂ ನಿಂತಿದ್ದಾರೆ, ಅವ್ರಿಗೆ ಮೆಡಿಕಲ್ ಬಿಲ್ ಕೊಡಕ್ಕೂ ನಿಮ್ ಕೈಲಿ ಯೋಗ್ಯತೆ ಇಲ್ಲ ಸರ್ಕಾರಕ್ಕೆ ಇವತ್ತು. ಇನ್ನು ನಾನು ಹೇಳೋದು ಅಡ್ವರ್ಟೈಸ್ಮೆಂಟ್ ಕೊಡಕ್ಕೆ ನಿಮ್ಗೆ ಇಷ್ಟ ಇದ್ರೆ ನಿಮ್ ಕಾಂಗ್ರೆಸ್ ಪಾರ್ಟಿ ಆಯ್ತಲ್ಲ, ಬೇಕಾದಷ್ಟು ಕೋಟಿ ಕೋಟಿ ಕೊಡಿ, ಬೇಡ ಅಂತ ಹೇಳಿದಾರೆ ಯಾರು? ಕೊಡಿ ನೀವು, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಕೊಟ್ಕೊಳ್ಳಿ, ಏನ್ ಬೇಕೋ ಮಾಡ್ಕೊಳ್ಳಿ. ಹೇಳ್ತಾ ಇದ್ರು ನಿಮ್ಮ ಸೋಷಿಯಲ್ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿ, ನಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ. ಆದ್ರೆ ನೀವು ಇವತ್ತು ಟ್ಯಾಕ್ಸ್ ಪೇಯರ್ಸ್ ಹಣವನ್ನ ಬಳಕೆ ಮಾಡ್ಕೊಂಡು ಈ ತರ ತೆರಿಗೆ ವಂಚನೆ, ತೆರಿಗೆಯನ್ನ ವಂಚನೆ ಇದು, ತೆರಿಗೆ ವಂಚನೆ ಇದು, ತೆರಿಗೆಯನ್ನ ವಂಚನೆ ಮಾಡ್ತಾ ಇದ್ದಾರೆ. ಜನಕ್ಕೆ ಏನ್ ಬೇಕಾಗಿದೆ? ಜನ ಏನ್ ತೆರಿಗೆ ಕೊಡ್ತಾರೆ? ಟ್ಯಾಕ್ಸ್ ಏನ್ ಕೊಡ್ತಾರೆ? ನಮ್ಮ ಮನೆ ಮುಂದೆ ರಸ್ತೆ ಹಾಕಿ, ನಮ್ಮ ಮನೆ ಕುಡಿಯೋ ನೀರು ಕೊಡಿ, ಬಸ್ ಫೆಸಿಲಿಟಿ ಚಂದ ಕೊಡಿ, ಮನೆ ಕಟ್ಕೊಡಿ, ಇದ್ರ ಬಗ್ಗೆ ಜನ ತೆರಿಗೆಯನ್ನ ಕೊಡೋದು. ರೂಲ್ಸ್ ಇರೋದೇ ಹಂಗೆ. ನಾವ್ ಹಾಕಿರ್ತೀರಿ ರೂಲ್ಸ್ ಇದ್ರಲ್ಲಿ ಯಾವ್ದಾವ್ದಕ್ಕೆ ಏನೇನು ಅಂತ ಹೇಳಿ, ಕಸ ತೆಗಿಯೋದಕ್ಕೆ ಇದನ್ನ ಅದನ್ನ ಬಿಟ್ಬಿಟ್ಟು ಕಸ ತೆಗಿಯೋದಕ್ಕೆ ನೀರ್ ಕೊಡಕ್ಕೆ ಬಿಟ್ರೆ ಇವರು ಕಾಂಗ್ರೆಸ್ ಪಾರ್ಟಿನ ಬೆಳವಣಿಗೆ ಮಾಡಕ್ಕೆ ಟ್ಯಾಕ್ಸ್ ಪೇಯರ್ಸ್ ಹಣನ ತಗೊಂತಾರೆ. ಇದು ಅಕ್ಷಮ್ಯ ಅಪರಾಧ ಅಲ್ವಾ? ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ತರ ಮಾಡಕ್ ಹೋದ್ರೆ ಇದೊಂದು ಅಧ್ಯಕ್ಷರೇ, ಇದು ಕೇಂದ್ರ ಸರ್ಕಾರ ಈಗಾಗಲೇ ಆಕ್ಟ್ ಮಾಡ್ಬಿಟ್ಟಿದೆ. ಪಾರ್ಲಿಮೆಂಟ್ ಅಲ್ಲಿ ಕಾಂಗ್ರೆಸ್ ಅವರು ಇದ್ರು, ಎಲ್ಲಾ ಪಾರ್ಟಿಯವರು ಇದ್ರು, ಅಲ್ಲಿ ವಿರೋಧ ಮಾಡಿದ್ರು. ಇಲ್ಲಿ ನಾವು ಬಿಲ್ ಮಾಡ್ತೀರಿ, ನಾವು ಬಿಲ್ ಒಂದು ಬಿಲ್ ಮಾಡಿದ ತಕ್ಷಣನೇ ಈಗ ನೀವು ಬಿಲ್ ತಂದಿದ್ದೀರಾ, ವಾಕ್ ಸ್ವಾತಂತ್ರ್ಯದ ಬಗ್ಗೆ ಬಿಲ್ ತಂದಿದ್ದೀರಾ, ಪಾಸ್ ಮಾಡಿದ್ದೀರಾ, ಇದು ಅದೇನ ಕಾಯ್ದೆ ಆಗಿ ಬಂದ್ರೆ ನಾವೇನು ಮಾಡಕ್ಕಾಗಲ್ಲ, ಕಾಯ್ದೆನ ಪಾಲನೆ ಮಾಡೇಬೇಕು. ಕಾಯ್ದೆ ಬರಕ್ ಮುಂಚೆನೆ ಪೊಲೀಸರು ಕೇಸ್ ಹಾಕ್ತಾವ್ರೆ, ಇನ್ನು ಕಾಯ್ದೆನೆ ಬಂದಿಲ್ಲ, ಅವಾಗೆ ಪೊಲೀಸರು ಕೇಸ್ಗಳು ಶುರು ಮಾಡ್ಬಿಟ್ಟವ್ರೆ. ಇಲ್ಲಿ ಕಾಯ್ದೆ ಆಗಿರೋದು, ಹಾ ಕಾಯ್ದೆ ಆಗಿರೋದ್ರ ಬಗ್ಗೆ ಅಧ್ಯಕ್ಷರೇ, ಕಾಯ್ದೆ ಆಗಿರೋದ್ರ ಬಗ್ಗೆ ಇಲ್ಲಿ ವಿರೋಧ ಮಾಡಿ ಕೇಂದ್ರ ಸರ್ಕಾರ ಜೊತೆ ಕಾಲ್ ಕೆರ್ಕೊಂಡು ಜಗಳ ತೆಗಿಯಕ್ ಹೊರಟಿದಾರಲ್ಲ, ಮಾಡ್ಲಿ, ಡಿಬೇಟ್ ಮಾಡ್ಲಿ. ಈಗ ಎರಡು ದಿನ ನೀವು ಅಧಿವೇಶನ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ಹೇಳಿದಿರ, ಅದು ನಿಮ್ಮ ತೆವಲಿಗೆ. ನಾ ಸರ್ಕಾರ ದುಡ್ಡು ಇದಕ್ಕೆಲ್ಲ ನಮ್ಗೆಲ್ಲ ಮಾಡ್ತಾ ಇರೋದು, ಪಬ್ಲಿಕ್ಗೋಸ್ಕರ ಏನ್ ಮಾಡ್ತಾ ಇಲ್ಲ ಇವರು. ಆ ಅವರ ಕಾಂಗ್ರೆಸ್ಸಿನ ವಿರೋಧ ವ್ಯಕ್ತ ಮಾಡೋಕ್ಕೋಸ್ಕರ ಅಧಿವೇಶನ ಕರೆದು ಮಾಡ್ತಾ ಇದ್ದಾರೆ, ಸರ್ಕಾರದ ಹಣ ಪೋಲ್ ಮಾಡ್ತಾ ಇದ್ದಾರೆ. ಅದನ್ನು ತಪ್ಪು, ಅದನ್ನು ವಿರೋಧ ಮಾಡ್ತೀವಿ ನಾವು. ಆದ್ರೆ ಇವತ್ತು ಅವರು ಮಾಡ್ತಾ ಇರುವಂತದ್ದು ಒಂದು ಕಾಂಗ್ರೆಸ್ಸಿನ ಒಂದು ತೆವಲು ತೀರ್ಸ್ಕೊಳಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ, ಇದು ಒಳ್ಳೇದಲ್ಲ. ಅದರಿಂದ ಈ ಗಾಂಧಿ ಏನ್ ಹೇಳವ್ರೆ, ಮಹಾತ್ಮ ಗಾಂಧೀಜಿ ಮುಗಿಸ್ತಾ ಇದ್ದೆ.
ಮುಗಿಸಿ, ಮುಗಿಸ್ಬೇಕಲ್ಲ.
ಹಾ, ಇನ್ನ ಜಾಸ್ತಿ ಹೊತ್ತಾಗ್ಬೇಕಾ?
ಅಲ್ಲಲ್ಲ, ಬೇಗ ಫಿನಿಶ್ ಮಾಡಿ.
ಅಲ್ಲ, ಗಾಂಧೀಜಿಯವರ ಆಶಯಗಳು ಏನಿತ್ತು ಅದು ಪ್ರಿಂಟ್ ಮಾಡಿಲ್ಲ. ಸತ್ಯಮೇವ ಜಯತೇನೂ ಇಲ್ಲ, ಸ್ವಚ್ಛ ಭಾರತ್ ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ಗೆ ಇವ್ರಿಗೆ ಯೋಗ್ಯತೆ ಇಲ್ಲ, ಕಾಂಗ್ರೆಸ್ ಅವ್ರಿಗೆ ಹಣಕಾಸಿಲ್ಲ ಅದಕ್ಕೆ. ಆ ಆ ಒಂದೇ ಇಲ್ಲ, ಒಂದೇ ಒಂದೇ
ಆಯ್ತು, ಅವ್ರು ಮಾತಾಡೋ, ನೀವೆಲ್ಲ ಯಾಕೆ ಮಾತಾಡ್ತೀರಿ?
ಅಲ್ಲ, ಬಿಜೆಪಿ ಅವ್ರಿಗೆ ಏನು ಇದೆ ಇದೆ ನೈತಿಕತೆ ಇದೆ?
ನರೇಗಾದಲ್ಲೇ ಬರೋದು ಸ್ವಚ್ಛ ಭಾರತ. ಸ್ವಚ್ಛ ಭಾರತ ನರೇಗಾದಲ್ಲೇ ಬರೋದು.
ತೆವಲು ಅಂದ್ರೆ ಏನು?
ಅದು
ಅದು ಒಂದು ಭಾಗ ನರೇಗಾದಲ್ಲಿ.
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು ಮಾತಾಡಿ
ಅದೇ
ಅಲ್ಲ, ಪದೇ
ಮುಗಿಸ್ಲಿ.
ಸ್ವಚ್ಛತೆ
ಪದೇ ತೆವಲು ಅಂತ.
ಅದಾದ್ಮೇಲೆ
ಕಾಪಾಡ್ತಕ್ಕಂಥ
ಕೋನರೆಡ್ಡಿ ಅವ್ರು
ಕುಡಿಬೇಕಾದ್ರೆ
ಭಾಗ.
ಮಾತಾಡಿ ಮುಗಿಸ್ಲಿ. ಅವ್ರೆ, ನಿಮ್ಗೆ ಏನಾಗಿದೆ ಇಲ್ಲ ಆಗಾಗ ಮಾತಾಡ್ತೀರಿ?
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ.
ಅವ್ರು ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ
ಅಲ್ಲ ಶಿವಲಿಂಗೇಗೌಡ್ರೆ,
ಅಧ್ಯಕ್ಷರೇ ನಾನು
ಹಾ,
ಓ ಶಿವಲಿಂಗ.
ಹೇಳುವಂಥದ್ದು, ಇವರು ನಿಜವಾಗೂ ಗಾಂಧಿಗೆ ಒಂದು ಗೌರವ ಕೊಡುವ ಕೊಡೋದಾಗಿದ್ರೆ, ಗಾಂಧೀಜಿಗೆ ಗೌರವ ಒಂದು ಅಂದ್ರೆ ಮನಸ್ಫೂರ್ತಿಯಾಗಿ ಅವ್ರಿಗೆ ಒಂದು ನಮನ ಸಲ್ಲಿಸೋದಾಗಿದ್ರೆ ಅವ್ರೇನ್ ಕೊಡ್ಬೇಕಾಯ್ತು?
ಇವರು ಇವರು ಅಧಿಕಾರದಲ್ಲಿದ್ದಾಗ ಯಾವುದನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ.
ಎಂಡ ಕುಡಿಬೇಡಿ ಅಂತ ಕೊಡ್ಬೇಕಾಯ್ತು, ಮದ್ಯಪಾನ ಮಾಡಬೇಡಿ, ಮನೆ ಹಾಳಾಗ್ತೈತೆ. ಗಾಂಧೀಜಿ ಹೇಳಿರೋ ವರ್ಡ್ ಅದು, ಮದ್ಯಪಾನ ಮಾಡಬೇಡಿ ಅಂತ. ಇವರು ಎರಡ್ ಸಾವಿರ ಲೈಸೆನ್ಸ್ ಕೊಟ್ಟಿರೋರೆ, ಕುಡೀರಿ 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 ಅಂತ. ಇದು ಈ ಇದಕ್ಕೆಲ್ಲ ಹಣ ಅದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರೆ ಜನ ಅಟ್ಲೀಸ್ಟ್ ನೋಡಿ ಒಂದ್ ಎರಡು ಪರ್ಸೆಂಟ್ ಆದ್ರೂ ಬಿಡೋರ ನಾವು ಕುಡಿಯೋದು. ಅದು ಬಿಟ್ಬಿಟ್ಟು ನೀವು ನಿಮ್ಮ ಕಾಂಗ್ರೆಸ್ನ ಅಡ್ವರ್ಟೈಸ್ಮೆಂಟ್ ಅನ್ನ ಸರ್ಕಾರ ದುಡ್ಡು ದುಡ್ಡಲ್ಲಿ ಕೊಟ್ಟು ಮೋಸ ಮಾಡ್ತಾ ಇದ್ದೀರಾ ಜನರ ತೆರಿಗೆ ಹಣವನ್ನ. ಇದು ಅಕ್ಷಮ್ಯ ಅಪರಾಧ. ಒಂದ್ ಕಡೆ ಗಾಂಧೀಜಿಗೆ ಅವಮಾನ ಮಾಡಿದ್ದೀರಾ, ಅವ್ರು ಹೇಳ್ದೇ ಇರೋ ಪದಗಳನ್ನ ಹೇಳಿ ಗಾಂಧೀಜಿಗೆ ಅವಮಾನ ಮಾಡ್ತಾ ಇದ್ದೀರಾ, ಇನ್ನೊಂದ್ ಕಡೆ ಸರ್ಕಾರದ ದುಡ್ಡನ್ನ ಪೋಲ್ ಮಾಡ್ತಾ ಇದ್ದೀರಾ. ಇದು ನೀವು ಸರ್ಕಾರ ಮಾಡ್ತಾ ಇರೋ ಜನಗಳಿಗೆ ದ್ರೋಹ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಅಧ್ಯಕ್ಷರೇ.
ಸುನಿಲ್ ಕುಮಾರ್.
ಸರ್ಕಾರ.